ಇವತ್ತು ಏನು ಗಜಾನನ ಗೆಳೆಯರ ಬಳಗದಿಂದ Doddabidarakallu ಸರ್ಕಲ್ ಇಂದ ಏನು ವಿಜೃಂಭಣೆಯಿಂದ ಏನು ಗಜಾನನ ಗೆಳೆಯರ ಬಳಗದವರು ಗಣೇಶ ಕುಂಡ್ರಿಸಿದ್ದಾರೆ. ಅವ್ರಿಗೆ ದೇವರು ಯಾವಾಗ ಆಯುಷ ಆರೋಗ್ಯ ಬಗ್ಗೆ ಕೊಟ್ಟು ಅವ್ರಿಗೆಲ್ಲರಿಗೂ ಕಾಪಾಡಲಿ. ಮುಂದಿನ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಇನ್ನ ವಿಜೃಂಭಣೆಯಾಗಿ ಜನಗಳಿಗೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡಲಿ. ಹಾಗೆ ಅನ್ನದಾನ ಮಾಡೋರೆ ಮಧ್ಯಾಹ್ನ, ಅದನ್ನು ತುಂಬಾ ಜನಗಳಿಗೆ ವಿಶೇಷವಾದ ಒಂದು ಅನ್ನದಾನ ಮಾಡಿದ್ದಾರೆ. ಹಾಗೆ ಇನ್ನ ಮುಂದಿನ ರೀತಿಗಳಲ್ಲಿ ಹೆಚ್ಚಿನ ರೀತಿ ದೇವರು ಗಣೇಶ ಇವ್ರಿಗೆ ಶಕ್ತಿ ಕೊಟ್ಟು ಇನ್ನ ಮಕ್ಕಳಿಗೆ ಬುಕ್ಸು, ಪೆನ್ನು ಈ ತರ ವಿತರಣೆ ಮಾಡೋ ಕಾರ್ಯಕ್ರಮ ಮಾಡ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತು Doddabidarakallu ಗ್ರಾಮದಲ್ಲಿ ಗಜಾನನ ಗೆಳೆಯರ ಬಳಗದವರು ಅದ್ದೂರಿಯಾಗಿ ಗಣೇಶೋತ್ಸವವನ್ನು ಮಾಡ್ತಾವ್ರೆ. ಹೆಚ್ಚಿನಾಗಿ ಇವತ್ತು ಕಣ್ಣಿನ ಪರೀಕ್ಷೆ ಆಗ್ಬೋದು, ಅನ್ನದಾನ ಆಗ್ಬೋದು, ಮತ್ತೆ ಬಡ ಮಕ್ಕಳಿಗೆ ಅವ್ರ ಕೈಲಾದ ಸಹಾಯ ಆಗ್ಬೋದು, ಈ ಥರ ಮಾಡ್ಕೊಂಡ್ ಬಂದಿದ್ದಾರೆ. ಗಣೇಶ ಮುಂದಿನ ದಿನಗಳಲ್ಲಿ ಇವರಿಗೆ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ಅದ್ದೂರಿಯಾಗಿ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಇವತ್ತು ಏನು ಗಜಾನನ ಗೆಳೆಯರ ಬಳಗದಿಂದ Doddabidarakallu ಸರ್ಕಲ್ ಇಂದ ಏನು ವಿಜೃಂಭಣೆಯಿಂದ ಏನು ಗಜಾನನ ಗೆಳೆಯರ ಬಳಗದವರು ಗಣೇಶ ಕುಂಡ್ರಿಸಿದ್ದಾರೆ. ಅವ್ರಿಗೆ ದೇವರು ಯಾವಾಗ ಆಯುಷ ಆರೋಗ್ಯ ಬಗ್ಗೆ ಕೊಟ್ಟು ಅವ್ರಿಗೆಲ್ಲರಿಗೂ ಕಾಪಾಡಲಿ. ಮುಂದಿನ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಇನ್ನ ವಿಜೃಂಭಣೆಯಾಗಿ ಜನಗಳಿಗೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡಲಿ. ಹಾಗೆ ಅನ್ನದಾನ ಮಾಡೋರೆ ಮಧ್ಯಾಹ್ನ, ಅದನ್ನು ತುಂಬಾ ಜನಗಳಿಗೆ ವಿಶೇಷವಾದ ಒಂದು ಅನ್ನದಾನ ಮಾಡಿದ್ದಾರೆ. ಹಾಗೆ ಇನ್ನ ಮುಂದಿನ ರೀತಿಗಳಲ್ಲಿ ಹೆಚ್ಚಿನ ರೀತಿ ದೇವರು ಗಣೇಶ ಇವ್ರಿಗೆ ಶಕ್ತಿ ಕೊಟ್ಟು ಇನ್ನ ಮಕ್ಕಳಿಗೆ ಬುಕ್ಸು, ಪೆನ್ನು ಈ ತರ ವಿತರಣೆ ಮಾಡೋ ಕಾರ್ಯಕ್ರಮ ಮಾಡ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತು Doddabidarakallu ಗ್ರಾಮದಲ್ಲಿ ಗಜಾನನ ಗೆಳೆಯರ ಬಳಗದವರು ಅದ್ದೂರಿಯಾಗಿ ಗಣೇಶೋತ್ಸವವನ್ನು ಮಾಡ್ತಾವ್ರೆ. ಹೆಚ್ಚಿನಾಗಿ ಇವತ್ತು ಕಣ್ಣಿನ ಪರೀಕ್ಷೆ ಆಗ್ಬೋದು, ಅನ್ನದಾನ ಆಗ್ಬೋದು, ಮತ್ತೆ ಬಡ ಮಕ್ಕಳಿಗೆ ಅವ್ರ ಕೈಲಾದ ಸಹಾಯ ಆಗ್ಬೋದು, ಈ ಥರ ಮಾಡ್ಕೊಂಡ್ ಬಂದಿದ್ದಾರೆ. ಗಣೇಶ ಮುಂದಿನ ದಿನಗಳಲ್ಲಿ ಇವರಿಗೆ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ಅದ್ದೂರಿಯಾಗಿ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.